ಸರಸ್ವತಿಗೆ ಒಂದು ಫೋನ್ ಹಚ್ಚಿ ಆಕಿಗೆ ಏನ್ ಹೇಳ್ಬೇಕು ಹೇಳಿ ಮತ್ ಮತ್ ಜಗಳ ಹತ್ತು ಇನ್ನು ನಡಿತೈತಿ. ಮತ್ತೆ ಎರಡನೇ ಸೀನ್ ನೋಡು, ನಿನ್ ಮ್ಯಾಲ ಗೇಟ್ ಫೋನ್ ಹಚ್ಚಂತಡಿಯ.
ಸುಬ್ಬಣ್ಣ ಫೋನ್ ಮಾಡಿದ್ನಲ್ಲ ನನಗ, ಏನಾಗೈತಿ ಕೇಳಿಬಿಡ್ನ. ಹಲೋ.
ಹಲೋ ಸರಸ್ವತಿ,
ಹಾ ಹೇಳಣ್ಣ, ಆರಾಮ?
ಆರಾಮವಾ?
ಹಾ ಏನಣ್ಣ, ಮತ್ತೇನದ ಸಮಾಚಾರ?
ಏನು ನಿಮ್ಮ ಅಣ್ಣ ನಿಮ್ಮ ಮಾಲಕ್ ಬೇಟಿಗಿದ್ದ ಹಸಿ ಸಂಬಂಧ ಮತ್ತ ನೀ ಯಾವಾಗ ಬರಕ್ ಇವ ಬಂದ್ ಮತ್ ಪಾಲ ಕೇಳ್ಬಾ.
ಹಾ ಅಣ್ಣ, ನಾ ಈಗ ಬಂದ್ರು ನಮ್ಮ ಮಾವ ಬಾವ ಅಷ್ಟು ಸುಲಭ ನನ್ಗ ಆಸ್ತಿ ಕೊಡಂಗಿಲ್ಲಣ್ಣ.
ಯಾಕೆ ಕೊಡಂಗಲ್ವಾ? ಕೊಡ್ತಾರ ಬಾ, ಇಲ್ಲಿ ನಾಲ್ಕು ಮಂದಿ ಹಿರಿಯರು ಕೊಡ್ಸುನು. ಯಾಕೆ ಕೊಡುದಿಲ್ಲ? ನಾ ಕೇಳ್ತೀನಿ ಬಾಲ, ಕೊಡ್ಲಾರ್ದ ಏನ್ ಮಾಡ್ತಾರ ನಿನಗೆ?
ಅಣ್ಣ ಇಷ್ಟ ದಿನ ಆತ್ ನಾ ತವ್ರ ಮನಿಗ್ ಬಂದ್ ಕುಂತ, ಒಂದ್ ದಿನ ಆದ್ರ ನಮ್ ಬಾವ ಮಾವ ಒಂದ್ ದಿನ ನೋಡಕ್ ಬಂದಾರ ನನ್ನ?
ಮತ್ ಯಾರು ಯಾರು ಮತ್ ಬರ್ತಾರ? ನೀವು ಫೋನ್ ಹಚ್ಚಕ್ ಬರ್ಬೇಕು. ಮ್ಯಾಗ ಮ್ಯಾಗ ಫೋನ್ ಹಚ್ಚಿದ್ರೆ ಮತ್ತ ಅವರು ಒಟ್ಟ ನೀವು ಹೊಳ್ಳಿ ಹಚ್ತಾರ, ಕೇಳ್ತಾರ, ಹೇಳ್ತಾರ. ಮತ್ತ ಅವ ಇಲ್ಲಿ ಇಲ್ಲಿಗ ಉಡಾಳಕ ನೋಡ್, ಮತ್ ನೀ ಅಲ್ಲೇ ಕೂತಿ ಅಂದ್ರ ಮಂದಿ ಊರಾಗ ಒಳಗ್ ಸರಿ ಇಲ್ಲ, ಆ ಕಡೆ ಜಗಳ ಹಚ್ತಾರ, ಈ ಕಡೆ ಜಗಳ ಹಚ್ತಾರ.
ಇಲ್ಲಣ್ಣ, ಈಗ ನನಗತ್ರ ಆಸ್ತಿ ಸಿಗುತ್ತನ, ನಾ ಬರಾಕಂತ್ರು ಆಗೋದಿಲ್ಲ. ನನ್ಗ ಆಸ್ತಿ ಅಂತ್ರು ಬೇಕಣ್ಣ, ಬೇಕಿಂದ್ರ ನಾ ಬರ್ತೀನಣ್ಣ ಆಸ್ತಿ ಆದ್ರ.
ಆಸ್ತಿ ಹೆಂಗ್ ಸಿಗ್ತತ್ ಅಲ್ಲಿ ಕೂತ್ರ? ಇಲ್ಲಿ ಬಾ ನೀ ಊರಿಗೆ, ನಾಲ್ಕು ಮಂದಿ ಕುಡ್ಸೋಣ, ನಾ ಕೇಳ್ತಲ್ಲ. ಯಾಕೆ ಕುಡ್ದಲ್ಲ ಅವ್ರನ್ನ ಕೇಳ್ತೀನಿ ನಿಮ್ಮ ಮಾಮಾರ್ನ ಅವ್ರನ್ನ.
ಅಣ್ಣ ನನ್ ಗಂಡಗಾದ್ರು ನನ್ ಬಗ್ಗೆ ಚಿಂತಿಲ್ಲ, ನನ್ ಚಿಂತಿದ್ರೆ ಇಷ್ಟ ದಿನದ ನನ್ ಬಿಡ್ತಿರ್ಲಿಲ್ಲ, ನಾ ಆಸ್ತಿ ತಗೊಂಡ್ ಬರ್ತಿದ್ದ ನಾವ.
ಏನು ಅವ ಕುಡಿಯಾಕತ್ತಾನ, ಅವ ಚಿಂತೆನ ಬಿಟ್ಟಾನ. ಈ ಚಿಂತೆ ಒಟ್ಟ ಅದ ಕಡೆ ಬಿಟ್ಟು ಬಿಟ್ಟಾನ, ಬರೇ ಕುಡು ಚಟಕ್ ಬಿದ್ದು ಬಿಟ್ಟಾನ. ಮತ್ತೆ ಯಾವ ಆ ಕಡೆ ಕಡೆ ಚಟ ತೀರಾ ಹೆಚ್ಚಿಗೆ ಹಾಕೋ. ನೀ ಬಾ ಅಂದೆ ಒಟ್ಟ ತಪ್ಪಿಸ್ಬೇಡ ಬಾ ನಾಳೆಗೆ.
ಆಯ್ತಣ್ಣ, ನನ್ ಗಂಡ ಒಂದ್ ಫೋನ್ ಮಾಡ್ತೀನಿ, ಮಾಡಿ ಅವನ ಹತ್ರ ಒಂದ್ ಕೆಲವೊಂದ್ ವಿಷಯ ಮಾತಾಡ್ಬೇಕ್ ನಾನ.
ಹ್ಮ್
ಅದನ್ನ ಮಾತಾಡಿಂದ ನಿಮ್ಗ ಹೇಳ್ತೀನಿ ಅಣ್ಣ ಆಮೇಲೆ.
ಆಯ್ತು ಆಯ್ತು, ಅಷ್ಟು ಮಾಡುವ. ನಾ ಎಲ್ಲಿ ನಿಮ್ಗೆ ಹಿಂದ್ಗಡೆ ಫೋನ್ ಹಚ್ಚ ನೋಡುವ, ನೀವ್ರ ಹತ್ರ ನಮ್ಗೆ.
ಸರಿ ಅಣ್ಣ.
ಯಾಕ ಇಲ್ಲೇ ನಿಂತಾಳ ಸರ್ಸು? ನೀನು ಆದಷ್ಟ್ ಬೇಗ ಹೋಗುದ ಒಳ್ಳೇದ್. ಎಷ್ಟ್ ದಿನ ಇದ್ರುನು ಬಿಡ್ಲಾರ್ಕರಂ ಗಂಡನ್ ಮನಿ.
ಸರಿ ಅಕ್ಕ, ಹೋಗ್ತೀನಕ್ಕ.
ಆತ್ವಾ ಸರಸ್ವತಿ, ಕೆಲ್ಸದ ನಮ್ಮ ನಡಿತೇವೇನ್ ಮನಿಗೆ?
ಆಯ್ತು ಸರಿ ಅಕ್ಕ, ಹೋಯ್ ಬಾ.
ಹಾ.
ನನಕಿಂತ ಊರ್ ಮಂದಿಗೆ ಜಾಸ್ತಿ ಚಿಂತೆ ಆದಂಗ ಐತಪ್ಪ. ಏನ್ ಅವ್ರ ಮನಿಗ್ ಹೋಗಿ ನಾವು ಕೂತಿನವ್ರ ಗತೆ, ನಮ್ಮ ಮನೆ ನನ್ಗೆ ತವ್ರ ಮನ್ಯಾಗ ನಾನಾ ವಜ್ಜಾಗಿಲ್ಲ. ಆದ್ರೂ ಇಷ್ಟು ದಿನ ಬಂದ್ರು ಆತು ನನ್ ಗಂಡ ಆಸ್ತಿ ಪಾಲ್ ತಗೊಂಬರ್ತನಂತ ಇನ್ನೂ ಬಂದಿಲ್ಲ. ಏನಾಗತ್ತ? ಊರಾಗ ಮಂದಿ ಆದ್ರ ಹಿಂಗ, ನನ್ ಗಂಡ ಆದ್ರ ಹಂಗ. ಆಸ್ತಿ ಪಾಲ್ ತಗೊಂಬಂದ್ರು ತಗೊಂಬರಾಕ್ ಬೇರಿಲ್ಲ. ಫೋನ್ ಹಚ್ತೀನಿ, ಏನಾಗತ್ತ ನೋಡು.
ಹಲೋ
ಹಾ ಹೇಳ್ರಿ.
ಸರಸ್ವತಿ, ಎಲ್ಲದಿ? ಇಲ್ಲಿ ಮನಿಗ್ ಬಂದಿದ್ನಿ, ಮನಿಗ್ ಕೀಲಿ ಹಾಕಿರ್ಲ.
ಏನ್ ಮಾಡುದು, ಮನ್ಯಾಗಿದ್ ಮನ್ಸಿಗೆ ಬೇಜಾರಾಗಿತ್ತು, ಹಂಗಾಗಿ ಇಲ್ಲಿ ಹೊಳೆ ದಂಡಿಗ್ ಬಂದಿನ್ರಿ ದೇವ್ರ ಗುಡಿಗೆ.
ಹೊಳಿ ದಂಡಿಗಂದ್ರ ಯಾವಲ್ಲಿ?
ಇಲ್ಲೇ ಮ್ಯಾಲ ಹೆಣ್ ದೇವ್ರ ಗುಡಿ ಐತಲ್ರಿ ನಮ್ಮ, ಅಲ್ಲಿ ಬಂದೇನ್ರಿ.
ಹಾ ಹಾ, ಅಲ್ಲದಿ?
ನೀವೆಲ್ಲದಿರಿ?
ನಾನು ಇಲ್ಲೇ ನಿಮ್ಮ ಮನಿ ಹತ್ತಕ್ ಬಂದಿದ್ನಿ, ಮತ್ ಕೀಲಿ ಹಾಕಿದ್ ನೋಡ್ ಕೇಸಿಂದ ಈ ಕಡೆ ಹೊರಗೆ ನಿಂತು ಅದಕ್ಕೆ ಫೋನರ್ ಹಚ್ಬೇಕಂತ ಹಚ್ಚಿದ್ನಿ.
ಸರಿ ಇಲ್ಲೇ.
ಅಲ್ಲಿ ಗುಡ್ಯಾಗದಿ?
ಹ್ಮ್.
ಆಯ್ತು ಬಾ ನೀವು ಅಲ್ಲೇ. ಸರಸ್ವತಿ ಇಲ್ಲೇ ನಿಂತಂಗದಾಳಲ್ಲ. ಸರಸ್ವತಿ, ಸರಸ್ವತಿ,
ಯಾಕ್ರಿ ಇವತ್ ಬರಂಗಾತ ನನ್ ನೋಡಾಕ?
ಅಲ್ಲಲ್ಲಿ ಮನಿಗ್ ಹೋಗಿದ್ನಿ, ಮನ್ಯಾಗ ಇದ್ದಿದ್ದಿಲ್ಲ, ಅದಕ್ಕೆ ಇಲ್ಲಿ ಬನ್ನಿ. ಮತ್ತ ಏನ ಇವತ್ ನೋಡಂಗ ಆತನ ಅಂದ್ರ ಏನ ಬರ್ಬಾರ್ದ ಏನ?
ಯಾವ್ದಕ್ಕೂ ಆಸ್ತಿ ಪಾಲ ಕೇಳಂದ್ರ ಕೇಳಾಕ ತಯಾರಿಲ್ಲ, ಏನು ಮಾಡಾಕ ತಯಾರಿಲ್ಲ. ಇವಾಗ ನಿಮ್ಗ್ ಹೆಂಡ್ರೆಲ್ಲ ನೆನ್ಪಾಕಾರ ನಿಮಗ.
ಅಲ್ಲಿ ಒಂದು ಫೋನರೇ ಹಚ್ಬೇಕು ಅನ್ನೋದ್ರ ಬೇಕಲ್ಲ ನಿನಗ.
ಹ್ಮ್ ನಿನಗೆ ನನ್ ಬಗ್ಗೆ ಚಿಂತೆ ಇಲ್ಲ ಅಂದ್ರ ನಾನ್ ಯಾಕೆ ಫೋನ್ ಮಾಡ್ಬೇಕು ನಿಮಗ?
ಸರ್ಸು, ಅಟ್ ಪ್ರೀತಿ ಇಲ್ದ ಇಲ್ಲಿ ತನ ಬರ್ತಿದ್ ನಿನ್ನ ಪ್ರೀತಿ ಇದ್ದಲ್ಲೇ ಬಂದೆ ನಿಲ್ಲಿಟ್ಟ.
ಹ್ಮ್ ಯಾರಿಗ್ ಗೊತ್ತ ಪ್ರೀತಿನೋ ಆಸೆನೋ.
ನಿತ್ತಾರ ನಿಂದ್ರಿ ಇಲ್ಲಿ ಸರ್ಸು, ಇಲ್ಲಿ ನಿಂದ್ರಿ ಇಲ್ಲಿ ಹೇಳೋದ್ರ ಕೇಳ ಇಲ್ಲಿ ಒಂದಿಟ.
ಏನ್ ಹೇಳ್ಬೇಕ್ ಹೇಳ?
ಇಲ್ಲಿ ಬಾ, ಇಲ್ಲಿ ಕುಂದ್ರ ಬಾ ಇಲ್ಲಿ, ನಾ ಹೇಳ್ತಾನಾರ ಕೇಳ ಒಂದ್ಬಿಟ್.
ಹ್ಮ್ ಕುಂದ್ರುದು ನಿಂದ್ರುದು ಎಲ್ಲಾ ಹೋಗೈತ್ರಿ ಈಗ.
ಸರಸ್ವತಿ, ಇಲ್ಲಿ ತನ ಯಾಕೆ ಬಂದ ನೋಡಿದ್ರೆ ಅರ್ಥ ಮಾಡ್ಕೋನಿ. ಏಂತ ಬೇಕಂತ ಬಂದನಿಲ್ಲ.
ಯಾಕ್ ಬಂದ್ ಹೇಂತ್ ಬೇಕಾಗಿದ್ರ ನೀ ಇಷ್ಟ ದಿನ ನನ್ ಬಿಟ್ ಕುಂದಿರ್ತಿದ್ದಿಲ್ಲ ಅಲ್ಲಿ.
ಅಲ್ಲ, ಮಾವ ಅಥವಾ ಆಸ್ತಿ ಕೊಡ್ಲಿಕ್ಕ ನಾ ಏನ್ ಮಾಡ್ಲಿ? ನೀ ನನ್ ಮ್ಯಾಗ ಸಿಟ್ ಮಾಡಿದ್ರ ನಾ ಏನ್ ಮಾಡ್ಲಿ ಹೇಳ?
ರೀ ಅದ್ನ ಹೇಳಾತ್ನಲ್ಲ, ನಿಮ್ಮ ಅಪ್ಪನ್ ಮೇಲೆ ನಿಮ್ಮ ಅಣ್ಣನ್ ಮೇಲೆ ಅಷ್ಟ್ ಪ್ರೀತಿ ಇತ್ತಂದ್ರ ನನ್ ಯಾಕ್ ಕರೆಯಕ್ ಬರಾತ್ರಿ ನೀವು?
ನಾ ಏನ್ ಹೇಳಕತ್ತ ನಿನಗ ಹೇಳುದ್ರ ಅರ್ಥ ಮಾಡ್ಕೋನಿ. ಅವ್ರ ಆಸ್ತಿ ಕೊಡ್ಲಿಕ್ಕ ನಾ ಏನ್ ಮಾಡ್ಬೇಕು? ನೀ ನನ್ ಜೋಡಿ ನೀ ಬರ್ಬೇಕಿಲ್ಲ.
ನನ್ ನಿನಗ ಆಸ್ತಿ ಕೊಡಕ್ ಆಗ್ಲಿಲ್ಲ ಅಂತಂದ್ರ, ನೀ ಫಲ ತರಕ್ ಆಗ್ಲಿಲ್ಲ ಅಂತಂದ್ರ ನನ್ ಬಿಟ್ ಬಿಡು.
ಹಂಗ ಹೆಂಗ್ ಬಿಡಾಕ್ ಬರ್ತೈತಿ?
ಹ್ಮ್ ನೋಡ್ರಿ, ನೀವ್ ಆಸ್ತಿ ತಂದ್ರ ನಿಮ್ ಜೊತೆ ಬಾಳೆ ಮಾಡ್ತೀನ, ಇಲ್ಲಾಂದ್ರ ಮಾಡಂಗಿಲ್ಲ.
ನೋಡ, ನಾ ಹೇಳ್ತಾನ ಅರ್ಥ ಮಾಡ್ಕೋ. ಅಲ್ಲಿ ಬಾಣಿ ಒಂದ್ ನಾಲ್ಕ್ ಮಂದಿ ಕೂಡ್ಸ್ಕೇಸಿಂದ ಈ ಸಲ ಫೈನಲ್ ಮಾಡ್ಬಿಡುನ.
ರೀ ಬರೇ ಫೈನಲ್ ಫೈನಲ್ ಅನ್ಕೋತ ನಾನ್ ನೋಡಾಕತ್ತೆ ಹದ್ಮೂರ್ ವರ್ಷ ಆತ್ ಮದ್ವಿ ಆಗಿ. ನೀವ್ ಫೈನಲ್ ಮಾಡೋದಿಲ್ಲ, ಅದಾಗೋದಿಲ್ಲ. ಒಂದ್ ಕೆಲ್ಸ ಮಾಡ್ಬಿಡ್ರಿ, ನಿಮಗತ್ರ ಆಸ್ತಿ ತರಕ್ ಆಗಲ್ಲ, ಈ ಕಡೆ ನಿಮ್ಮ ಅಪ್ಪನೂ ನಿಮ್ಮ ಅಣ್ಣನೂ ಬಿಡಾಕ್ ನಿಮ್ಗ ಆಗಲ್ಲ. ನನ್ ಮಗು ತಗೊಂಡ್ ನಾನೇ ಹೊಳಿ ಬೀಳ್ತೀನಿ, ಯಾಕ್ ಇದು ಮಾಡ್ತೀರಿ?
ಹಂಗ ಮಾಡ್ಬೇಡಿ ಸರ್ಸು, ನೋಡಿಲ್ಲಿ ಹೇಳ್ತಾನ ಅರ್ಥ ಮಾಡ್ಕೋ.
ಏನ್ ಅರ್ಥ ಮಾಡ್ಕೋಬೇಕು
ಹಂಗ ಹೊಳಿ ಹೊಳಿ ಬೀಳ್ತಾನಂದ್ರ ಏನ ಆಗೋದ ಹೋಗೋದ
ರೀ? ನನ್ ಮಗು ಹುಟ್ಟು ಮಗು ಮೇಲೆ ಖಾತ್ರಿ ಐತೆ ನಿಮ್ಗ?
ನೋಡಿಲ್ಲಿ, ನಾ ಏನ್ ಹೇಳ್ತೀನಿ, ಈಗ ಅದನ್ನ ಹಂಗ ಏನ್ ಮಾಡ್ಕೊಳಕ್ ಹೋಗ್ಬೇಡ. ನಮ್ಮ ಅಪ್ಪನ ತಕ್ಕ ಹೋಗೋಣ, ಏನಾರೇ ಮಾಡ್ಯಾಕ ಹೋಗಲಕ್ಕ ನಾ ಬ್ಯಾರೆ ಆಗೋ ಪ್ಲಾನ್ ಮಾಡ್ತೇನೆ.
ರೀ, ನಾನ್ ನಿಮ್ಮ ಅಪ್ಪರ ಹತ್ರ ಬರಲ್ಲ, ನಿಮ್ಮ ಅಣ್ಣನ ಹತ್ರ ಬರಂಗಿಲ್ಲ. ನಿನಗ ನನ್ ಮಗು ನಾನು ಬೇಕಾಗಿತ್ತಂದ್ರ ಆಸ್ತಿ ತಗೊಂಡ್ ಬಂದ್ ನನ್ ಕರ್ಕೊಂಡ್ ಹೋಗ್ರಿ, ಇಲ್ಲಾಂದ್ರ ನಾನ್ ನಿಮ್ ಮುಂದ ಹೊಳಿ ಪಾಲಾಗ್ತೀನಿ.
ಹಂಗ ಮಾಡ್ಬೇಡ, ಹಂಗ ಮಾಡ್ಬೇಡ.
ಕಣ್ಣಾರ ನೋಡ್ರಿ.
ನೋಡಿಲ್ಲ, ನಾ ಹೇಳೋದ ಕೇಳೊಂದಿಟ.
ರೀ, ನನ್ ಕಷ್ಟ ನಿಮ್ಗೆ ಯಾಕ ಅರ್ಥ ಆಗತ್ತಿಲ್ರಿ?
ಅಲ್ಲ, ನಾ ಏನ್ ಮಾಡ್ಬೇಕು? ಏನ್ ಅಪ್ಪಗ್ ಹೇಳ್ಬೇಕು, ನಿನಗ್ ಹೇಳ್ಬೇಕು, ಏನೂ ತಿಳಿಯಲಾಗೈತ್ ನನಗ.
ರೀ, ನಿಮ್ ಅಣ್ಣಂದು ನಿಮ್ಮಪ್ಪನ್ ಪಾಲಿನ ಆಸ್ತಿ ಏನು ಬೇಡ, ನಿನ್ ಬರೋ ಆಸ್ತಿ ಅಷ್ಟೋ ತಗೊಳ್ರಿ. ನಾವ್ ಇಬ್ರು ನನ್ ಮಗು ನಾನು ನೀನು ಸುಖವಾಗಿರೋಣ ಅಂತ ಯಾಕ್ ನನಗ್ ಇಷ್ಟ ಹಠ ಮಾಡಾತ್ರಿ? ನನ್ ಬಿಟ್ಟು ಇರೋದು ನಿಮ್ಗ್ ಬಿಡುದಾಗಿತ್ತಂದ್ರ ಬಿಟ್ ಬಿಡ್ರಿ, ನಾನ್ ಸತ್ ಬಿಡ್ತೀನಿ. ಯಾಕ್ ಇದು ಮಾಡ್ತೀರಿ?
ನೋಡಿಲ್ಲಿ, ನಮ್ಮ ಅಪ್ಪ ಬಾಳ ಹಠವಾದಿ ಅದಾನ. ಅದರ ಸಲುವಾಗಿ ನನಗ ಕೇಳಾಕ್ ಹಿಲ್ಮಂತ ಇದಾಗತೈತಿ. ಈ ಸಲ ಏನಾರ ಮಾಡಿ ಕೇಳ ಕೇಸಿಂದ ಅವ್ನ ಒಪ್ಪಿಸೋ ಜವಾಬ್ದಾರಿ ನಂದ. ನಡಿ ಹೋಗೋಣ.
ರೀ, ನನ್ ಕಷ್ಟ ನಿಮ್ಗೆ ಯಾಕ್ ಅರ್ಥ ಆಗತ್ತಿಲ್ಲ ಅಂತ ಗೊತ್ತಾಗತ್ತಿಲ್ಲ.
ನನಗೆಲ್ಲ ಅರ್ಥ ಆಕೈತಿ, ಅದ್ರ ಸಲುವಾಗಿ ಇಲ್ಲಿಗೆ ಬಂದಿನ ನಿನ್ ಕರ್ಕೊಂಡ್ ಹೋಗಾಕ.
ನಾ ಬೇಕಲ್ಲ ನಿನ್ಗ?
ಹಾ, ಬೇಕಂತ ಇಲ್ಲಿಗೆ ಬಂದಿನ.
ನಾ ಬೇಕಾದ್ರೆ ಒಂದ್ ನಿರ್ಧಾರ ಮಾಡ.
ಹಾ, ಹೇಳ.
ನನಗ ಆಸ್ತಿ ತಗೊಂಡ್ ಬಂದಿಂದ ನಾನ್ ಊರ್ ಕಾಲಿಡ್ತೀನಿ, ಅಲ್ಲಿವರೆಗೂ ನಾ ಗಂಡ ಮನೆ ಕಾಲಿಡಂಗಿಲ್ಲ.
ಸರ್ಸು, ನಾ ಹೇಳೋದ್ ಒಂದ್ ಸ್ವಲ್ಪ ಕೇಳಿಲಿ. ನಿನ್ನ ಬಿಟ್ಟಿರೋ ಶಕ್ತಿ ನನಗಿಲ್ಲ. ಏನಾರ ಮಾಡಿ ನಮ್ಮ ಅಪ್ಪನ ನಮ್ಮ ಅಣ್ಣನ ಕಾಲ್ ಹಿಡಿದ ಕೇಸಿಂದ ಆಸ್ತಿ ತರೋ ಜವಾಬ್ದಾರಿ ನಂದ. ನಾ ತರುತನ ನೀ ಹೊಳಿ ಕೆರೆ ಅನ್ಬೇಡ ಒಟ್ಟ.
ಆಯ್ತ್ರಿ, ನಾ ಹಂಗ ಅನ್ನೋದಿಲ್ಲ ಅಂತಂದ್ರ ಸಾಯ್ಬೇಡ ಅಂತಂದ್ರ ಆಸ್ತಿ ತಗೊಂಬರ್ರಿ ಮೊದಲ.
ಆಸ್ತಿ ತಗೊಂಡ ಬರ್ತೇನೆ, ತಗೊಂಡ್ ಬರುತ್ತನೂ ಇಲ್ಲೇ ಇರು ನೀ. ನಾ ತಗೊಂಡ್ ಬಂದಾಗ ಬರಾಕತ್ತ. ಏನ ನಿನ್ನ ಬಿಟ್ಟು ಇರೋ ಶಕ್ತಿ ನನಗಿಲ್ಲ ಸರ್ಸು, ಇಲ್ಲ.
ಸರಿ, ಇಷ್ಟು ನನ್ ಬಿಟ್ಟು ಶಕ್ತಿ ಇಲ್ಲ ಅಂತಂದ್ರ ಆಸ್ತಿ ತಗೊಂಬರ್ರಿ, ಆಮೇಲೆ ನಿಮ್ ಜೊತೆ ಬರ್ತೀನಂತ.
ಆ ತಗೊಂಡ ಬರ್ತೇನೆ ಇಲ್ಲಿಗೆ. ಏನ ತಗೊಂಡ್ ಬಂದಾಗ ಬರಾಕತ್ ನೀ.
ಸರಿ.
ಹಾ.
ನೋಡ್ ಮಕ್ಕಳ ಸಂಬಂಧ ಸಾಕ್ ಸಾಕಾಗಿ ಹೋತಪ್ಪ ನನಗ. ಈ ಕೆರೆ ಹೋಗಿ ಕೆರೆ ದುರ್ಗವ್ವ ಅಲ್ಲಿ ಕೊತ್ತಳು. ಈ ಹಡಿಸಿಗ ನಮಗ ಅದ ಕುಡ್ಕೋತ ಅಡ್ಡಾಡಕತ್ತದ. ಇವ್ನವ್ನು ಇವರ ಆ ಕಾಡಿ ಈ ಕಾಡಿ ಆ ಕಾಡಿ ಈ ಕಾಡಿ ಹೊರಗೆ ಇವ್ ಅಡ್ಡಾಡವ. ಹಿಂಗಾರ ನಮ್ ಸಂಸಾರ ಹೆಂಗಪ್ಪ, ಸಾಕ್ ಸಾಕಾಗೈತ್ ನನಗ. ಅವನು
ಯಪ್ಪ, ಏನ್ ಮಾಡತ್ತಿ?
ಮೇವು ಕೊಯ್ಯಾಕತ್ತನ ಬಾರಪ್ಪ, ದನಗಳು ಉಪವಾಸ ಅದಾವು, ನಿಮ್ಗತ್ನ ಅಡ್ಡಾಡಿದ್ರೆ ಹೆಂಗ್ ನೀಗ್ತತಿ? ಅವರ ಏನ್ ಊರಿಗೆ ಹೋಗ್ಯಾಳ ಅಂತ ಹೇಳ್ಕರಿಂದ ಸುಬ್ಯಾನ್ ಜೋಡಿ ಕೂಡಿ ಕುಡ್ಕೋತ ಅಡ್ಡಾಡಕತ್ತಾನ ಬಾರ್ ಬಾರ್ ಅಡ್ಡಾಡಿ. ನೀರ ಊರ್ ಊರ್ ನೀ ಅಡ್ಡಾಡವ, ಮತ್ ನಮ್ ಸಂಸಾರ ಹೆಂಗ್ ನಡೀತೈತೋ? ದನಕರ ಉಪವಾಸ ಬೀಳ್ತಾವು.
ಮತ್ತ ಅವ್ನ್ ಹೇಳ್ಬೇಕಲ್ಲ, ನೀ ಏನು ಹೇಳಂಗಿಲ್ಲಪ್ಪ, ಅವ್ನ್ ಮನಿಗೆ ಬಂದಿಲ್ಲ.
ಏನ್ ಹೇಳುದು ಹುಚ್ಕೊಂಡ್ ಸುಳಿ ಮಕ್ಳಿಗೆ ಹೋದ್ಕರ ನಾವು ಏನ ಅವನ್ ಲೆಕ್ಕದಾಗ್ರ ಇರ್ತಾನೆ, ಯಾವತ್ತು ಫುಲ್ ಕುಡ್ದ ಬರ್ತಾನಪ್ಪ.
ಬರೀ ನನಗೆ ಹೇಳ್ತಿ, ಅವ್ನ್ ಏನು ಹೇಳುದಿಲ್ಲ, ಮನಿಗೆ ಬರುದಿಲ್ಲ ಬಿಡುದಿಲ್ಲ, ಬರೀ ಹೊಳೆ ಮಳಿ ನನಗೆ ಹೇಳ್ತಿಪ್ಪ.
ನಂದರ ಮೊದಲ ಕಾಲ್ ಮುರಿದ ಕೆರಿಂದ ಮೂರ್ ತುಕುಡಿ ಆಗೈತಿ. ನನ್ನ ಪರಿಸ್ಥಿತಿ ನನಗ್ ವಜ್ಜೆ ಐತಿ. ಇಟ್ಟಿದ್ರು ನಾನು ದನಕರ ಮೇಸ್ಕೋತ ಅಡ್ಡಾಡ್ತಾನೆ, ನೀವರ ಹಿಂಗ್ ಊರೂರ್ ಅಡ್ಡಾಡ್ತಾರಿ, ಅವರ ಆ ಕಡೆ ಅಡ್ಡಾಡ್ತಾನ. ನಾ ಏನಾರ ಮಾಡ್ಬೇಕು? ನಮ್ಮ ಮನಿ ಸಂಸಾರ ಹೆಂಗಾಕತ್ತೋ ನೋಡ್ರಿ ಉಂಟು. ನೀನು ಒಂದು ನಾಲ್ಕ್ ಮಂದಿ ಜೋಡಿ ಅಡ್ಡಾಡ್ತಿ, ನಿನಗೂ ಗುರ್ತಕತಿ. ಒಂದ್ ಸ್ವಲ್ಪ ವಿಚಾರ ಮಾಡ್ರಿ.
ಅಲ್ಲಿ ಹೆಂಡತಿ ಕರ್ಕೊಂಬಾ ಅಂತ ಹೇಳಲ್ಲ ಅವಾಗ.
ಆಸ್ತಿ ಪಾಲ ಮಾಡಿ ಕೊಡತ್ತವಾಗ
ಆಸ್ತಿ ಪಾಲ ಮಾಡ್ಕೊಡೋ ಹಿಂತಿ ಮಾತ ಕೇಳೋದಾತ್ಲ ಅವ.
ಕೇಳಿ ಹೆಂಗ್ ಮಾಡ್ತಾರೆ ಮಾಡ್ರಿ. ನೀವು ದೊಡ್ಡವ್ರ ನಾಲ್ಕು ಮಂದಿ ಜೋಡಿ ಅಡ್ಡಾಡ್ತಾರೆ.
ನೋಡಪ್ಪ, ಈಗ ಯಾವತ್ತಿದ್ರು ಆಸ್ತಿ ಪಾಲ್ ಮಾಡಿ ಕೊಡಬೇಕು.
ಹ್ಮ್, ಕೊಡಬೇಕು.
ನೋಡ, ಅವಂದು ಅವ ಮಾಡಿಕೊಡು, ನನ್ ನನಗೆ ಕೊಡು.
ಹಾ
ಯಾಕೆ ಸುಳ್ಳ ಒಣ ಜಗಳ? ಈಗ ಆಕಿರ ಹೋಗಿಸಿನ್ ತವ್ರ ಮನ್ಯಾಗ ಕೂತಾಳ, ನಾಳೆ ಮತ್ತೆ ನಾಲ್ಕು ಮಂದಿ ಕೂಡುದು, ಆ ಮತ್ತೆ ನಾಲ್ಕು ಮಂದಿ ಕೂಡ್ಕಿಸಿನ್ ನಿನ್ನ ಕರ್ಸೋದು, ಅಲ್ಲಿ ಮತ್ತೆ ಆಸ್ತಿ ಪಾಲ್ ಕೊಡು ಅನ್ನೋದು, ಮತ್ತೆ ಹೊಳ್ಳಿ ಅಲ್ಲಿ ಕೊಡೋದು, ಅದು ಬೇಡ.
ಹೌದು.
ನೀನ ಪ್ರೀತಿಯಿಂದ ಏನೈತಲ್ಲ ಅವ್ನ್ದು ಅವ್ ಮಾಡಿಕೊಡು, ನನ್ ನನಗೆ ಮಾಡಿಕೊಟ್ಬಿಡು. ಹೋಗತ್ತಂಗ.
ಇಬ್ರಿಗೆ ಸಾಲಿ ಕಲ್ಸಿದ್ಕು ಸ್ವಾರ್ಥಕ್ಕ ಥೋಡಪ್ಪ, ಭಾರಿ ಸಾಲಿ ಕಲ್ತಾರ ನೀವು.
ಹಿಂಗ್ಯಾಕೆ ಮಾತಾಡ್ತಿಪ್ಪ?
ಮತ್ತ ಅವ್ನ್ ಅವ್ನ್ ಕೊಡು, ನಾನು ನನಗ್ ಕೊಡು ಅಂತ ಹೇಳಂದ್ರ ನಾ ಏನ್ ಸಗಣಿ ತಿನ್ಬೇಕೇನು?
ನಾ ಇಲ್ಲ, ನಾ ನೋಡ್ಕೊಂಡು ಹೊಕ್ಕಿಲ್ಲ ನಿನ್ನ.
ಏನ್ ನೋಡ್ಕೊಂಡ್ ಅಕ್ಕಿ ಅವ ಏನ್ ಮನಿಗ್ ಮಗನೂ ಅಲ್ಲ, ಮಶಾನ್ ಕೆನನೂ ಅಲ್ಲ. ನಾಳೆ ಅವನಗತ್ ನಾನು ಏನು ಮಾಡ್ಕೋತ ಹೋದ ನಮಗತಿ ಹಂಗ.
ನೋಡಪ್ಪ, ಹಂಗೆ ಎಲ್ಲಾರು ಹಂಗೆ ಇರುದಿಲ್ಲ, ಒಬ್ರು ಹಂಗಿದ್ರೆ ಎಲ್ಲಾರು ಹಂಗೆ ಇರ್ತಾರನ.
ನೋಡ್ಪ ಹೆಂಗ್ ಮಾಡ್ತೇವೆ ಮಾಡ್ರಿ, ಎಲ್ಲ ನಿಮ್ಮನ್ನ ಕೂಡೈತಿ.
ಈಗ ನಾ ನೋಡ್ಕೊಂಡ್ ಹೊಕ್ಕಿನಪ್ಪ, ನೀ ಏನು ವಿಚಾರ ಮಾಡಬೇಡ. ಅವ್ನ್ ಅವ್ನ್ ಏನೈತಲ್ಲ ಮಾಡಿಕೊಟ್ಬಿಡು. ಯಾಕಂದ್ರೆ ಊರಾಗ ಮಂದಿಗೆ ಎಲ್ಲಾರ್ಗು ಹೇಳ್ಯಾನ, ಅಲ್ಲಿ ಬೀಗ್ರ ಊರಾಗು ಅವರು ಫೋನ್ ಹಚ್ಚಾಕತ್ತಾರ ನನಗೆ, ಹಿಂಗ್ ಮಾಡಿರತ್ ನಿಮ್ ತಮ್ಮಗ್ ಹಿಂಗ್ ಮಾಡಿರತ್ ಹೇಳಿ.
ಹ್ಮ್ ಹ್ಮ್ ಹ್ಮ್
ಈಟಿದ್ದುದು ಆಕಿ ಎಲ್ಲಾರ ಮುಂದೆ ಹೇಳ್ಬಿಟ್ಟಾಳ ಅಲ್ಲಿ ತವ್ರ ಮನ್ಯಾಗ.
ಈಗ ಹೆಂಗ್ ಮಾಡೋಣತಿ?
ಏನಿಲ್ಲ, ಅವಂದು ಏನ್ ಬರತ್ತಲ್ಲ ಅವ್ನ ಪಾಲಿಗೆ ಮಾಡಿಕೊಡು, ನಂದು ಏನೈತಲ್ಲ ನಿನ್ನ ಹೆಸರನ್ನೇ ಇರ್ಲಿ ಅದ, ನಾ ನಿನ್ ನೋಡ್ಕೊಂಡ್ ಹೊಕ್ಕಿನಿ.
ಹ್ಮ್ ಹ್ಮ್ ಹಾ, ಹೆಸರು ನಮ್ದರ ಇರ್ಲಿ ನಿಮ್ದರ ಇರ್ಲಿ, ನೀನು ಸಣ್ಣವದಿ. ಈಗ ಎಟ್ ತಿಳಿಸಿ ಹೇಳಾಕತ್ತಿ ನೀನೇ ಪಾಲ ಮಾಡಿ ಕೊಟ್ಬಿಡು. ಅವಾಗ ಏನ್ ಕೊಡ್ತೆ ಕೊಡು, ನೀ ಏನ್ ತಗೋತೆ ತಗೋ, ನಮಗ್ ಏನ್ ಇಡ್ತಾರೆ ಹೇಳ್ರಿ ಇಬ್ರು ಕೂಡಿ.
ಇಲ್ಲ, ಏನ್ ಹೇಳತ್ತೀನಿ, ಅವಂದ್ ಅವ್ನ್ ಕೊಟ್ಬಿಡುನು, ನನ್ನ ಪಾಲಿಂದು ನೀ ಇರುತ್ತಾನ, ನೀನು ಅವ್ನು, ನೀ ಸತ್ ಮ್ಯಾಗ ನಾ ಉಣ್ತಾನೆ.
ಹೌದಪ್ಪ, ಇವ ಹೆಂಗ್ ಜಗಳ ತೆಗದ ಹಂಗ ಜಗಳ ತಕ್ಕೊಂಡ್ ನೀನು ಕಡಿಯಕಾದೆ ಅಂದ್ರ ನಾವೇನ್ ಮಾಡ್ಬೇಕು?
ಹೇಳಾಕತ್ತೀನಲ್ಲ, ಕಡ್ಯಾಕ್ ಆಗುದಿಲ್ಲ ಅಂತ ಹೇಳಿ.
ಏನ್ ಹೇಳ್ತಿ? ಅವನು ಎಲ್ಲ ತರ ಹೇಳಿ ಹೇಳಿ ಹಿಂಗ ಆಗೈತೆ.
ನೋಡಪ್ಪ, ನಿನಗೆ ಇಬ್ರು ಮಕ್ಕಳ ಮ್ಯಾಗ ವಿಶ್ವಾಸನೇ ಇಲ್ಲ. ಬರೀ ಹತ್ತು ಸರಿ ಹೇಳಿದ್ರು ಬರೀ ಹೇಳಿ ಹೇಳಿ ಹಿಂಗಾಗೈತಿ, ಹೇಳಿ ಹೇಳಿ ಹಿಂಗಾಗೈತತಿ. ಮತ್ ಅವರ ಹಿಂಗ್ ಮಾಡ್ಕೋತ ಹೋಗವ, ಮನಿ ಬ್ಯಾರ್ ಮಾಡಿ ಕೊಡ್ಲಿಕ್ಕಂದ್ರ ಮನಿ ಮರ್ಯಾದೆ ಕಳ್ಕೊತ ಹೋಕಾನವ. ಅದ ನಮ್ಮ ಮನಿತನಕರ ಚಲೋನ
ಒಟ್ಟ ನಿಮ್ ತಲೆಯಾಗ ಏನ ಮಾಡ್ಬೇಕಂತ ತಿಳ್ಕರ ನನ್ನಂಗಾರ ಐತಿ ಒಟ್ಟ.
ಏನಾರ ಅಲ್ಲ, ಅಕ್ಕಿ ಹೊಟ್ಲದ ತವ್ರ ಮನ್ಯಾಗ ಹೋಗಿ ಕೂತಾರ ಚಂದರ ಅದ.
ಹಾ
ನೀನೇ ವಿಚಾರ ಮಾಡಿ ಒಂದಿಟ್ಟು.
ಆತ ಮಾಡ್ರಿ, ಮಾಡ್ಕರಿಂದ ಒಂದ್ ನಾಲ್ಕ್ ಮಂದಿ ಕೂಡ್ಸು, ಕೂಡ್ಸ್ಕರಿಂದ ಬಡ ಬಡ ನಿಮ್ಮದ್ ನೀವು ತಗೋರಿ, ಅವ್ರದ್ ಅವ್ರ ತಗೋರಿ. ನಮಗ್ ಏನ್ ಕೊಡ್ತಾರ ಕೊಡ್ರಿ, ಏನ್ ಇಡ್ತಾರ ನಾವ್ ಹೊಟ್ಟಿಗೆ ಏನ್ ಇಡ್ತಾರ ಏಟ್ ಕೆರೆಯಿಂದ ಮುಗಿಸ್ಬಿಡ್ರಿ. ಎಲ್ಲಿ ಸುಮ್ಮನೆ ಕಿರಿಕಿರಿ ಬೇಡ. ದಿನ ಹೊತ್ತು ಹೊಂಟ್ರ ನಮಗೂ ಚಂದಲ್ಲ, ನಿಮಗೂ ಚಂದಲ್ಲ.
ಅದನ್ನೇ ಹೇಳಾಕತ್ತೀನಿ ನಾನು. ಅದಕ್ಕ ಅಲ್ಲಿ ಒಬ್ರು ವಕೀಲರು ಭೇಟಿ ಆಗೋನು, ಭೇಟಿ ಹಾಕಿಸಿಂದ ಬಡ ಬಡ ಹಾಕಿಸಿಂದ ಅದನ್ನ ಫೈಲ್ ಮಾಡಿ ಅವ್ನ್ ನಾವು ಕೊಟ್ಬಿಡುನು.
ಹ್ಮ್ ಹ್ಮ್ ಹ್ಮ್
ನನ್ ಪಾಲಿದ ಏನೈತಿಲ್ಲ ನಿನ್ನ ಹೆಸರಲ್ಲಿ ಇಡ್ತೀನಿ, ನೀ ಸತ್ತಿಂದ ನನಗ ಆಕತಿ.
ಶೆಟ್ರ ಇಲ್ಲೇ ಅದಾರಲ್ಲ ಶೆಟ್ರ, ನಮಸ್ಕಾರ ರೀ.
ಏ ನಮಸ್ಕಾರಪ್ಪ, ಹೆಂಗದಿ? ಆರಾಮದಿ ಇಲ್ಲ?
ಏ ಆರಾಮ್ರಿ, ಆರಾಮ್. ನೀವ್ ಆರಾಮ್ಲ?
ಏ ಆರಾಮಪ್ಪ, ಎಲ್ಲ ಮಳಿ ಬೆಳಿ ಚಲೋ ಕೊಟ್ಟಾನ ದೇವ್ರ, ಆರಾಮ್ ಇರ್ಬೇಕಲ್ಲ.
ಏನ್ ಚಲೋ ಕೊಟ್ಟ ನಮ್ಗೆಲ್ಲ ಅನುಕೂಲ ಐತಿ ಬಿಡ್ರಿ. ಪಾಪ ಸುರೇಶ್ ವಿಠಲ್ ಒಂದ್ ಸ್ವಲ್ಪ ಜಗಳದ ನಿಮ್ಗೆ ಬಂದತ್ತಿಲ್ರಿ, ಹೇಳ್ಯಾರಿಲ್ಲ ಯಾರು ಹಿರಿಯರ?
ಏನ್ ತಮ್ಮ ನನಗೆ ಏನ್ ಗೊತ್ತು, ಬಂದ್ ಹೇಳಿದ್ರೆ ಗೊತ್ತಾಕತಿ.
ಅದ್ರ ಸಂಬಂಧ ನಿಮ್ಗಟ್ ಹೇಳ್ತೀನಿ. ಅದಕ್ಕ ಅವ್ರು ಜಗಾಳಿ ಅವ್ನ ಹೆಂಡತಿ ಊರ್ಗೆ ಹೋಗ್ಬಿಟ್ರ ತವ್ರ ಮನಿಗೆ.
ಹೌದಾ?
ಅದ್ರ ಸಂಬಂಧ ಮತ್ ನಿಮ್ಗೆ ಏನ ಹೇಳಿದ್ರಂದ್ರ ಗೊತ್ತಿಕ್ಕಿದ್ ನಿಮ್ಗೂ ಏನೋ ಹೇಳಿಲ್ಲ.
ಏ ಇಲ್ಲ ತಮ್ಮ, ಇಲ್ಲ ಇಲ್ಲ, ಯಾರು ಹೇಳಿಲ್ಲ.
ಹಾ ಇಲ್ಲ, ಆಕಿ ಮತ್ತ ಆಸ್ತಿ ಬೇಕಂತ ಜಗಳ ತೆಗದಾಳ, ಮತ್ತ ಆಕಿ ಪಾಲಿನ ಆಕಿ ಬೇಕಾ ಕೇಳಾಕೆ.
ಹಂಗ್ಯಾಕ್ ಮಾಡಿಲ್ಲ ಕಿಡಿಗೆ? ಬರೀ ಆಸ್ತಿ ಆಸ್ತಿ ಒಳಗ ಬತ್ ಹೋಗೋಣ, ಏನಾಯ್ತಪ್ಪ ಕಲಿಗಾಲ ತಿನ್ ನಾನು.
ಅದಕ್ಕ ಈಗ ಅವ್ರ ಅಣ್ಣ ಏನ್ರ ಇದ್ರ ಅವಾಗಟ್ ಭೇಟಿ ಆಗ್ಬತ್ ಬಂದೇನ್ರಿ.
ಅದ ಬಂದಂಗ ಆದ್ ನೋಡಿ ಇಲ್ಲೇ.
ನಮಸ್ಕಾರ ರೀ ಶೆಟ್ರ, ಆರಾಮ್ರಿ?
ನಮಸ್ಕಾರ ಬಾರಪ್ಪ ವೀರೇಶ, ಹೆಂಗದೀವ?
ನಮಸ್ಕಾರ ನಮಸ್ಕಾರ.
ಆರಾಮ್ ಶೆಟ್ರ, ನೀವ್ ಆರಾಮಲ್ರಿ?
ಎಲ್ಲ ಆರಾಮ, ದೇವ್ರ ಆಶೀರ್ವಾದ ಐತಿ.
ಏನ್ರಿ ಹಿಂಗ್ ಮಾತಾಡ್ತಿತ್ರಿ?
ಅಂದಂಗ ತಮ್ಮ, ನಿಮ್ ತಂಗಿ ಸರಸ್ವತಿ ಅದಳ, ಅದೇ ಸುದ್ದಿ ಮಾತಾಡ್ಕೊತ ನಿಂತಿದ್ದೀವಿ ನೋಡ.
ಏನಾತ್ರಿ, ಏನ್ ವಿಷಯ?
ಏನ್ ಮತ್ತ ತವ್ರ ಮನಿಗೆ ಇಟ್ಕೊಂಡ್ ಎಷ್ಟ್ ದಿವ್ಸ ಕುಂದ್ರಾರೋ ತಮ್ಮ ನೀವ?
ಓಹೋ, ಆ ವಿಷಯ ರೀ. ಅವ್ನ ಮಳ್ಳ ಅಡಿಸ್ಕೊಂಡ ನಮ್ ತಾಮದನ್ರಿ ಅವ. ಸ್ವಲ್ಪ ಸುದ್ದಿ ಬಿಟ್ಟಾರ ಸಾಕ್ರ ಕ್ಯಾಟ್ ಕುಡ್ತಾನ್ರಿ. ಅವ್ನ ಗಾಡಿ ತಂದ್ ಹೋಗಿ ಕರ್ಕೊಂಡ್ ಬಂದ್ ಬಿಡ್ತಾನ್ರಿ. ಅವ್ನು ಏನ್ ಮಾಡೋದು,
ಏನ್ ಹೇಳಾಕ ಹಕ್ಕಿಲ್ಲ ಏನ್ ಹೆಂಗ?
ಏನ್ ಮಾಡೋದು ನೋಡ್ರಿ. ಈಗ ನಮ್ಮ ಬಳೆ ನಮ್ ಸುತ್ತ, ಅವ್ರ ಬಳೆ ಅವ್ರ ಸುತ್ತ, ನಾವೊಂದ್ ಕಡೆ ಬ್ಯಾರೆ ಆಡ್ತಾನ.
ಹಾ,
ಹಿಂಗಾಗಿ ನನ್ಗ ಗೊತ್ತ ಇಲ್ರಿ ಅದು.
ಹಿಂಗಾತೇನು?
ಹಾನ್ರಿ, ನೋಡೋಣ್ರಿ ಮುಂದೆ ಎಲ್ಲಾರು ಸ್ವಲ್ಪ ಹಿರಿಯರ್ ಕೂಡಿ ಮಾತಾಡ್ಕೊಂಡ್ ಅದನ್ನ ಸರಿ ಮಾಡಾಕ್ ಬರ್ತೈತ್ರಿ.
ಮುಗಿಸಿ ಮುಗಿಸಿ ಕೇಸಿಂದ ಬಡವ್ರ ಬಾಳೆ ಕತ್ರಿ ತಮ್ಮ, ಎಷ್ಟ್ ದಿವ್ಸ ಇಟ್ಕೊಂಡ್ ಕುಂದಿರ್ತೀರಿ?
ಹಚ್ಚುನ್ ಹಚ್ಚುನ್ರಿ, ಅದ ಹಿರಿಯರ್ ಕೂಡಿ ಮಾತಾಡೋಣ್ರಿ, ನೋಡಿ ಎಲ್ಲಿ ಬರ್ತೈತ್ರಿ.
ಹಾ ಮಾತಾಡ್ರಿ ತಮ್ಮ, ನೀನು ಅಟ್ ಹೇಳಿ ಏನೇನು ಹೇಳ್ತಿ ಮಾಡದ್ನ.
ಆಯ್ತಾಳ್ರಿ. ಅದಕ್ಕ ಅವ್ರಿಗೆ ಸುರೇಶನ್ ಕರ್ಸೋನು, ವೀರೇಶನ್ ಕರ್ಸೋನು, ಮಾತಾಡೋಣ. ನಾಲ್ಕು ಮಂದಿ ನಿಮ್ಮಂತ ಶೆಟ್ರು ಗೌಡ್ರು ಕೂಡಿ ಬಗೆಹರಿಸ್ಬಿಡೋಣ ಅದನ್ನ ನ್ಯಾಯ.
ಹೌದ್ ಬರೋಬ್ಬರಿ.
ಆಯ್ತ್ರ, ಅಟ್ಟ ಮಾಡಿ.
ಹೌದಿಲ್ರಿ?
ಒಂದ್ ಕೆಲ್ಸ ಮಾಡು, ಒಂದ್ ದಿವ್ಸ ಹೋಗ ಅವ್ರ ಮನಿಗೆ, ಹೋಗ್ ಕೇಸಿಂದ ನೀನು ಒಂದಿಟ್ ಹೇಳ.
ಆಯ್ತು ಆಯ್ತು. ಏ ನಾವೇ ಹಂಗ್ರಿ, ನೀವು ಬೇಕಾರಿ ನಾಲ್ಕು ಮಂದಿ ಬೇಕಾ?
ನಾ ಬರ್ತೀನಿ, ನಾ ಊರಾಗ ಇರ್ತೀನಿಲ್ಲ, ನಾ ಎಲ್ಲಿ ಹೋಗ್ತೀನಿ?
ಹಾ ಆಯ್ತು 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 ಹೇಳ್ರಿ. ನಾ ನಾ ಹೇಳ್ತೀನಿ ನೋಡ್ರಿ, ನಾಟ್ ಹೇಳಿ ಮತ್ತೆ ನಿಮ್ಮನ್ನ ಕರ್ಸ್ತಾ ನೀವು ಬರ್ಬೇಕ್ರಿ.
ಸರಿ ಸರಿ.
ಬರ್ತೀನಿ ತಮ್ಮ, ಊರ್ ನ್ಯಾಯ ಅಂದ್ರ ನಾ ಬರಾಕ ಬೇಕಲ್ಲ, ಬರ್ತೀನಿ.
ಹಾ ಬೇಕು ಬೇಕಲ್ರಿ ಶೆಟ್ರ.
ಏನೈತಿ ನಾಳೆ ಬೇಕಾದ್ರೆ ಬಿಡುದ್ ಬಿಡು, ಏನೋ ಕೆಲ್ಸ ಇರೋದಕ್ಕ ಹೋಗಿ ಭೇಟಿ ಆಗಿ ಬಾ, ಕರ್ಸು ಕರ್ಸಿ ಅದನ್ನ ಕುಂದ್ರಿಸ್ಕೇಶನ್ ಮಾತಾಡಿ ಬಗೆಹರ್ಸುನತ್ತ.
ಹ್ಞೂ
ಹಾ ಆಯ್ತು, ನಮಸ್ಕಾರ, ಹೋಗ್ಬರ್ತೀರಾ?
ಅಟ್ ಮಾಡಿ ನೋಡ್ರಿ ಶೆಟ್ರ. ಹ್ಞೂ ಹೋಗಿ ಬರ್ರಿ.
ನಾನು ಹೊಲಕ್ಕೆ ಹೋಗ್ಬರ್ತೀನಿ. ಹಾ.
ವೀರೇಶ ನೋಡಪ್ಪ, ನಿನ್ ತಂಗಿನ ನೀನು ತಿಳಿಸಿ ಹೇಳ, ನೀನು ತಿಳಿಸಿ ಹೇಳ್ಕಿಸಿಂದ ಕಳ್ಸೋ ವ್ಯವಸ್ಥೆ ಮಾಡೋಣ.
ಹ್ಞೂ ರೀ. ಹ್ಞೂ ಆಯ್ತು.
ಯಾಕಂದ್ರ ಆಧಾರ ಕಳಿಸಿ ತವ್ರ ಮನ್ಯಾಗ ಇರಬಾರ್ದು ಹೆಣ್ಮಕ್ಳಂದ್ರ.
ಹೌದು ಹೌದು.
ಅದ್ರ ಸಂಬಂಧ ಕೊಟ್ಟ ಕಳಿಸ್ಬಿಡೋನು. ನಾಳೆ ಈಗ ನಾನು ಬರ್ತೇನೆ, ಇಬ್ರು ಕೂಡಿ ಮಾತಾಡಿ ಕಳಿಸ್ಬಿಡು ನಡಿ.
ಹ್ಞೂ ಸರಿ ಆಯ್ತು ಆಯ್ತು, ಅಷ್ಟ ಮಾಡು.
ಹಾ ಊರಾಗ ನಾಲ್ಕ್ ಮಂದಿ ಹಿರಿಯರ್ ಕೂಡ್ಸೋ ಜವಾಬ್ದಾರಿ ನಂದ.
ಹಾಂ
ಇಬ್ರು ಕೂಡಿಸಿ ಕೇಳಿ ಹಿರಿಯರ್ಗೆ ಹೇಳಿ ಈಗ ಹೋಗಿ ಕಳಿಸಿ ಬಂದ್ಬಿಡುನ. ಹಾ ಹಾ.
ಹ್ಞೂ ಆಯ್ತು, ಸರಿ ಸರಿ. ಯಾವ ಬಂದಿತ್ತಂಗೆ?
ಬಾಯಣ್ಣ, ಯಾವಾಗ ಬಂದಿ?
ಆರಾಮದೇವ?
ಆರಾಮದಿ ನೋಡ, ನೀನ
ಅಯ್ಯಪ್ಪ, ಶಿವ ಶಿವ, ಆರಾಮ್ ಮಾಡ್ತೀವಿ ನಾವು. ಆರಾಮ.
ಯಾವಾಗ ಬಂದ್ರಣ್ಣ?
ನಾವು ನಿನ್ನೆ ಬಂದೇವಿ. ನಾವು ಊರಾಗಿದ್ದಲ್ಲವ, ದುಡ್ಯಾಕ ಹೋಗಿದ್ದೇವೆ ನಿಮ್ಮ ಮನಿ ಕರ್ಕೊಂಡ.
ಹೌದ್ ಬಿಡಣ್ಣ, ಹುಡುಗರದ ಹೆಂಗದಾರಣ್ಣ?
ಹಾ, ಅವ್ಲಾರ ಆರಾಮದಾರವ.
ಆರಾಮದಾರ ಅಣ್ಣ?
ಹ್ಮ್ ಮೊನ್ನೆ ಊರಾಗ ಅವ ಸುಭಾಷ್ ಒಂದ್ ಮಾತ್ ಮಾತಾಡಿದ ನನ್ ಮುಂದ.
ಏನಂದನ?
ಏನ್ ಮತ್ತ ಅವ್ರ ಏನ ಬಿಗ್ರೆ ಜಗಳ ಮಾಡಿ ಕಳ್ಸ ಕಳ್ಸಿರತ್ಲ ಊರಿಗೆ.
ಆನ ಅವರು ಸುಮ್ಮ ಮಾಡ್ ಮಾಡತ್ತಾರ, ಏನಿಲ್ಲ.
ಹ್ಮ್
ಏನೋ ಸ್ವಲ್ಪ ರೊಕ್ಕ ಸಂಬಂಧ ನಿಮ್ ಮಳೆ ಏನಂತಾನ, ನಮಗ ಆಸ್ತಿ ಬೇರೆ ಮಾಡ್ಕೊಡ್ರತ್ತ ಅಂತಾನ.
ಹ್ಮ್ ಹ್ಮ್
ಅವ ಹಿರಿ ಮಾವ ಏನಂತಾನ, ಈಗ ಯಾಕ ಆಸ್ತಿ ನಿಮ್ ಬೇಕು, ನಮ್ಮ ಆಸ್ತಿ ನಮ್ಮ ಹೆಸರು ಇಲ್ಲ ತವ ಅಂತಾನ.
ಹ್ಮ್
ಅದಕ್ಕ ಹಂಗ ಒಂದ್ ಸ್ವಲ್ಪ ನ್ಯಾಯ ಬಂದೈತಿ.
ನೋಡ್
ಮೊನ್ನೆ ಮತ್ತ ಅವ್ನ್ ತಮ್ಮ ಬಂದಾನ, ಜಗಳ ಮಾಡತ್ತಿದ್ರು, ಬಾಳ್ ಇದು ಮಾಡತ್ತಿದ್ರು, ಕರ್ಕೊಂಡ್ ಬಂದ್ಬಿಟ್ನ ನಾವ್ ಹಂಗ.
ಹೌದ್ ತಂಗಿ. ಹ್ಮ್
ನಿನ್ಗೆ ಯಾರ ಅಣ್ಣ ಬಂದಿದ್ನೇನ ಅಲ್ಲಿ?
ಹ್ಮ್ ನನ್ಗ ಅನ್ನಳವ ಸುಭಾಸ್ ಅಂದ ಊರಾಗ ಇದ್ದ, ಹಿಂಗ ಮಾತಾಡಿದ.
ಹಾನ. ಹಾನ.
ಅದಕ್ಕ ನೋಡ್ ತಂಗಿ, ಸರಿ ಆಗುದಿಲ್ಲ ಇದು. ಯಾಕಂದ್ರ ಹೆಣ್ಣು ಮಕ್ಕಳು ಎಲ್ಲಿದ್ರ ಅಲ್ಲಿ ಚಂದ.
ಹಾನ.
ಯಾಕ ನಾವು ಬಾಯಿ ಬಿಚ್ಚಿ ಮಾತಾಡಕ್ ಆಗುದಿಲ್ಲ. ಹೋಗುವ ನಿನ್ ಗಂಡ ಬೈತ ನಾವ್ ಅನ್ನಕ್ ಆಗುದಿಲ್ಲ.
ಹಾನ.
ಯಾಕ ಜನರು ಬೇರೆ ನೋಡ್ತಾರ.
ಹಾನ.
ಸುಮ್ಮ ನಿಮ್ ತವ್ರ ನಿಮ್ ಗಂಡ ಮನ್ಯಾಗ ಇರೋದು ಬಾಳ ಒಳ್ಳೇದ.
ಹೊಕ್ಕಿವನ, ಇಲ್ಲೇನ್ ಇರಂಗಿಲ್ಲ. ಏನ ಹಂಗ ಒಂದಿಟ ಅವರು ಒಂದ್ ಸ್ವಲ್ಪ ಅದು ಬ್ಯಾರೆ ನಡ್ದೈತೇನ ಅದ. ಹಿರಿಯರ್ ಏನೋ ಕುಡಸ್ನಂತ ಹೇಳ್ಯಾರತ್ತೇನ,
ಹೌದ್ ತಂಗಿ ಅಂದ ಸುಭಾಷ್ ನನಗೂ ಹಿಂಗ ಅಂದ.
ಕೂಡಸ್ಲ ನಾ ಮತ್ ಹೋಗಾಕ್ ಬರ್ತೇನ. ಈಗ ನಾ ಹೆಂಗ್ ಅಂತೀವ್ ಗೊತ್ತಾ ಅಣ್ಣ, ಈಗ ಹೊಲ್ದಾಗೇನ ಎಲ್ಲಾ ಕೆಲ್ಸ ಮಾಡ್ತೇವ್.
ಹೌದು ಹೌದು.
ಆ ಕಬ್ಬ್ ಐತಿ, ಗೊಂಜಾಳ ಐತಿ, ತೊಗರಿ ಬರ್ತೈತಿ, ಎಲ್ಲಾ ಬರ್ತೇನ.
ಹ್ಮ್
ಬಂದ್ರ ಹೊಲ್ದಾಗ ಕಾಯಿಪಲ್ಲೆ ಈಗ ಹೆಂಗ ಅಪ್ಪಾರ ಹಾಕ್ಯಾರಲ್ಲ ಹಿಂಗೆಲ್ಲಾ ಕಾಯಿಪಲ್ಲೆ ಐತೇನ.
ಹೌದು.
ಮತ್ ಈಗ ತಗೊಂಡಿದ್ದ ಅವ್ರ ಮಾವ ಬಾವ ತಿಂದ್ರ ಮತ್ ಈಗ ನಮ್ದು ಒಟ್ಟ ಖರ್ಚದ್ ಇರ್ಬೇಕಲ್ಲ ಎಲ್ಲಾ, ನಮ್ದು ದವಾಖಾನಿದ್ ಇರ್ತೈತಿ, ಏನೋ ಅಂತ ಇರ್ತೈತಿ.
ಹ್ಮ್ ಹೌದು.
ಮತ್ ಅದನ್ನ ಅವು ವಿಚಾರ ಮಾಡ್ಲಾರ್ದ ಹಂಗಾತು ದುಡ್ದ ತಂದ್ ಹಾಕ್ ನಿನ್ ಹೆಂಡತಿಗ ಅಂದ್ರ ಸಿಟ್ ಬರ್ತೈತಿಲ್ಲ ಅನ್ನೋದು.
ಹ್ಮ್ ಇಲ್ಲವ, ಏಟಾಲಿ ಇದು ಗಂಡ ಮನೆ ಇರ್ತತೆ, ಹೊಂದಾಣಿಕೆ ಮಾಡ್ಕೊಂಡ್ ಹೋಗ್ಬೇಕವ ನೀವು.
ಹೊಕ್ಕಿನ ನಾಳೆ ಏನ ಅವ್ರು ಬಂದಿದ್ರು ನಿನ್ನೆ ಮಳ್ಯಾ ಬಂದಿದ್ದ ಕರ್ಯಾಕ.
ಹ್ಮ್ ಹ್ಮ್
ಈಗ ನೋಡುನು ಬರ್ತೇನಂತ ಹೇಳ್ಯಾನ, ಬಂದಂದ್ರ ಮಾವ ಬರ್ತಾನಂತ ಕರ್ಯಾಕ, ಬಂದ್ರ ಹೊಕ್ಕಿನಿ.
ಹ್ಮ್ ಹ್ಮ್ ಸರಿ ಸರಿ ಆಯ್ತು, ಅಷ್ಟು ಮಾಡೋಣ ಮತ್ತ. ಏನ್ ತಂಗಿ, ಸೊಸಿ ಬರಕತ್ತಾಳತ್ತಲ್ಲ?
ಹೌದೇನ?
ಹ್ಮ್ ಏನ್ ಮತ್ತನ ನೀ ಏನ್ ಟೆನ್ಷನ್ ತಗೋಬೇಡವ.
ಏನಿಲ್ಲನ.
ಹ್ಮ್ ಯಾಕಂದ್ರ ಈ ಸಲ ಕಾರ್ಯದಾಗ ಇರೋದು ಸರಿಯಲ್ಲ.
ಹಾನ್.
ಅಲ್ಲಿ ಇದ್ದಪ್ಪ ಅಂದ್ರೆ ಹೇಳಿ ಕಿಶ್ ಕರ್ಕೊಂಡ್ ಬರ್ತೈತೆ, ಎಲ್ಲ ಮಾಡ್ತದ ಸರಿಯಾಗಿ.
ಆಯ್ತಣ್ಣ, ಬರ್ಲಿ ಅಣ್ಣ.
ಹ್ಮ್
ಅದು ಮಾಮಾರ್ ಬರ್ತೀನಿ ಅಂದ್ರನ, ಬಂದ್ರ ಹೋಗ್ತೀನಂತ.
ಹ್ಮ್ ಸರಿ ಸರಿಯಾಗಿ ಅದು ಊಟ ಮಾಡಿ ಟೆನ್ಷನ್ ತಗೋಬೇಡ ಈ ಟೈಮ್ನಾಗ.
ಏನಿಲ್ಲಣ್ಣ, ಏನಿಲ್ಲ. ನಾನು ಒಂದ್ ಸ್ವಲ್ಪ ಮೆಣಸಿನ್ಕಾಯಿ ಹರಿಬೇಕು, ಕಸ ತೆಗಿಬೇಕು ಬಂದೆನ.
ಹ್ಮ್ ನೋಡುವ, ಏನು ಆಸ್ತಿ ಬಗ್ಗೆ ಟೆನ್ಷನ್ ತಗೋಬೇಡ.
ಹಾನ.
ಆ ಸುಬ್ಬನ್ ಏನವ ಹಿರಿಯ ಕುಡಿಕೆ ಎಲ್ಲ ಸರಿ ಮಾಡಾಕ್ ಬರ್ತೈತಿ, ನಾನೆಲ್ಲ ಹೇಳ್ತವ್ರಿಗೆ.
ಹಾನ್. ಹಾನ್. ಆಯ್ತಣ್ಣ.
ಹ್ಮ್
ಬಾ ಅಣ್ಣ, ಚಾರ ಕುಡ್ದು ಹೋಗತ್ತ
ಹ್ಮ್ ನಡಿ ಬಾ, ನೋಡಿ ಮನೆ ಕಡೆ ನೋಡಿ.
ಈ ಕಡೆ ಬಾ.
ಹ್ಮ್.
ಯಾಕೋ ಅಣ್ಣ ಏನೇನ್ ಮಾಡಿದ್ರಿ? ಅವ್ರ ಹುಡುಗ ಕುಡ್ಕೋತ ಅಡ್ಡಾಡಕತ್ತಾನ, ಸೊಸೀರ ಹೋಗಿ ತವ್ರ ಮನ್ಯಾಗ ಕೂತ್ಲ. ಆ ಬಡ ಬಡ ಅವ್ರು ಆಸ್ತಿ ಪಾಲ ಮಾಡ್ಕೊಟ್ ಕೇಸಿಂದ ಕರ್ಕೊಂಡ್ ಬರಕ್ ಏನಾಗೈತು ಅಣ್ಣ ನಿನಗ ಹಿರೇ ಮನುಷ್ಯ ಆಗಿ?
ನೋಡ್ರಿ, ಸಾವಿರ ವರ್ಷ ಆದ್ರೂ ಸಾವು ತಪ್ಪಿದ್ದಲ್ಲ, ನೂರ್ ವರ್ಷ ಆದ್ರೂ ಬ್ಯಾರ್ಯಾಗೂ ತಪ್ಪಂಗಿಲ್ಲ.
ಅದಕ್ಕರ್
ಬ್ಯಾರ್ ಮಾಡಿ ಕೊಡ್ತಾನೆ ಇವ್ರಿ. ಸದ್ಯ ಬ್ಯಾರ್ ಮಾಡಿ ಕೊಟ್ಟ ಆಸ್ತಿ ಅವ್ರ ಪಾಲಿಗೆ ಬಿಟ್ಟು ಕೊಟ್ಟನಂದ್ರ ಇವ್ರು ಮಾರ್ಕೊಂಡ್ ಕರೆದ್ ಮಣಿ ಮಸೂತಿ ಮಾಡ್ತಾರ ಇವ್ರು. ಅದ್ರ ಸಂಬಂಧ ಅಂತೇಳಿ ಜಗ್ ಹಿಡ್ಕೊಂಡ್ ಕರೆ ಕೂತಾನೆ. ಆಕಿ ಸೊಸಿಯರ ಹೋಗಿ ತವ್ರ ಮನ್ಯಾಗ ಕೂತಾಳ.
ತಮ್ಮ ಈಗ ನೀ ಹಿಂಗ್ ಜಗ್ ಹಿಡಿದ ತಿಳ್ಕೊ, ಅವ್ರ ಜಗ್ ಹಿಡ್ಕೊಂಡ್ ಕುಂದಿರ್ತಾರ.
ಹ್ಮ್
ಅವಾಗ ಏನ್ ಮಾಡವ? ಅಲ್ಲೋಪ, ನೀ ಹಿರೇ ಮನುಷ್ಯ ಆಗಿ ನೀನ ಕೂತ ನಿನ್ ಮಕ್ಕಳ ಬಾಳೆ ಹಾಳು ಮಾಡಿದಂಗ ಆಕತ್ಲ.
ಆತಾಳ್ರಿ, ಈಗ ನಾವು ನಾಲ್ಕು ಮಂದ್ಯಾಗ ಅಡ್ಡಾಡವ್ರ.
ಹಾ ಅದ್ನ ಹೇಳ.
ಯಾಕೆ ಸುಳ್ಳೆ ಬಡ ಬಡ ಅವನ ಆಸ್ತಿ ಅವ್ನ್ ಕೊಟ್ಟು ಇವನ ಆಸ್ತಿ ಇವ್ ಕೊಟ್ಟ ಕೆರಿಂದ ಬಡ ಬಡ ಸೊಸೆನ್ ಕರ್ಕೊಂಡ್ ಬಂದ ಬಗೆಹರಿಸ್ಬಿಡುನು.
ಹಾ ಇದು ಮಾತಪ್ಪ ಯಾಕೆ ಕೇಳ, ಹಿರೇ ಮನುಷ್ಯ ಇದ್ದೀನಿ ನೀನು. ಈಗ ಏನು ಮಾಡಿದ್ರು ನಾಲ್ಕು ಮಂದಿ ಅನ್ನಾರ ನಿನಗ.
ನಮಗ ಬರು ಮತ್ತ ಮತ್ತೆ ಯಾರಿಗ್ ಬರ್ತಾವ?
ಹಾ ಮತ್ತ ಅದ್ನ ಹೇಳ. ನೋಡ, ತಂದೆ ಕೂತ್ ಕೇಸಿಂದ ಮಗನ ಬಾಳೆ ಹಾಳು ಮಾಡಿದ ಅಂತ ಹೇಳ್ತಾರ, ಹೌದಿಲ್ಲ?
ಅಟ್ಟ ಮಾಡೋಣ.
ಬಡ ಬಡ ಏನು ಮಾಡ್ಬೇಡ, ಹೋಗು, ಹೋಗಿ ಕೇಸಿಂದ ಬಗೆಹರಿಸ್ಕೊಂಡ ಬಾ, ಕರ್ಕೊಂಬಾ. ನಾಲ್ಕು ಮಂದಿ ಹಿರಿಯರ್ ಅದಿ, ಕೂತ್ ಕೇಸಿಂದ ಬಗೆಹರಿಸ್ಕೇಸಿಂದ ಮುಗಿಸುನು.
ಯಾಕೆ ಹೋಗಲ್ಲ ಕಡ್ರಿ, ಅಟ್ಟ ಮಾಡಿಬಿಡು.
ಹಾ ಅಷ್ಟ್ ಮಾಡು.
ಹ್ಮ್
ಏನಾಯ್ತು ಅಷ್ಟ್ ಮಾಡಿದೆ ಅಂದ್ರ ಎಲ್ಲ ಸುದ್ದ ಆಕತಿ.
ಯಾ ಯಾಕೆ ಹೋಗಲ್ಲ ಕಡ್ರಿ, ಯಾಕೆ ಯಾಕೆ ಹೋಗಲ್ಲ ಕಡ್ರಿ, ಯಾಕೆ ಹೋಗಲ್ಲ.
ಹಾ ತಲ್ಯಾಗ ತಗೋ ನನ್ನ ಮಾತು. ಹಾ.